ಲೇ ಸೂರಿ, ಬೇಗ ಬಾರೋ, ಪಕ್ಕದ ಊರಿನಲ್ಲಿ ಇವತ್ತು ಹಸುವಿನ ಸಂತೆ ಇದೆ. ಹಬ್ಬಬ್ಬಾ, ಬರ್ತಾ ಇದ್ದೀನಿ ಕಣೋ, ನಿನ್ನಿಂದ ನನಗೆ ಆಗ್ತಾ ಇಲ್ಲ ಕಣೋ. ಬೆಳಿಗ್ಗಿನ ಜಾವ ನಾಲ್ಕು ಗಂಟೆನೇ ಆಗಿದ್ದು, ಈ ಸಮಯದಲ್ಲೇ ನಾವು ಹೊರಡ್ಬೇಕಾ ಹೇಳು? ಲೇ ಪೆದ್ದ ಸೂರಿ, ನಾವು ಹಸುವಿನ ಸಂತೆಗೆ ಬೇಗ ಹೋದ್ರೇನೆ ಒಳ್ಳೆ ಹಸು ತಗೊಳಕ್ಕಾಗೋದು. ನಾವು ಲೇಟಾಗಿ ಹೋದ್ರೆ ಒಳ್ಳೆ ಒಳ್ಳೆ ಹಸುನ ಬೇರೆಯವ್ರು ತಗೋತಾರೆ. ಹಾಗಲ್ಲ ಕಣೋ, ಬೆಳಿಗ್ಗೆ ಬೆಳಿಗ್ಗೆನೆ ಈ ಚಳಿಯಲ್ಲಿ ಅಷ್ಟು ದೂರ ನಡ್ಕೊಂಡೋಗೋದು ಅಂದ್ರೆ ತುಂಬಾ ಕಷ್ಟ ಕಣೋ. ಸರಿ ಬಾ, ಅಲ್ಲಿ ಒಂದ್ ಕಡೆ ಬೆಂಕಿ ಹಾಕಿದೀನಿ, ಸ್ವಲ್ಪ ಹೊತ್ತು ಚಳಿ ಕಾದು ಆಮೇಲೆ ಹೋಗೋಣ. ಮನೆ ಮುಂದೆ ಬೆಂಕಿ ಹಾಕಿದೀಯಾ, ಹಾಗಾದ್ರೆ ಸರಿ ಬಾ ಹೋಗೋಣ. ಹಾಗೆ ಅಂತ ಅವರಿಬ್ಬರು ಸೇರಿ ಗೋವಿಂದನ ಮನೆ ಮುಂದೆ ಬಂದ್ರು. ಲೇ ಗೋವಿಂದ, ಈ ಬೆಂಕಿನ ಕಾಣುವಾಗ ಹಳೆ ಜ್ಞಾಪಕ ಎಲ್ಲ ಬರ್ತಾ ಇದೆ ಕಣೋ. ನಿಜ ಕಣೋ ಸೂರಿ. ಹೌದು, ನೀನು ಯಾವ ರೀತಿ ಎತ್ತನ್ನು ತಗೋಬೇಕು ಅಂತ ಇದ್ದೀಯಾ? ನಾನು ಹೊಲದಲ್ಲಿ ಕೆಲಸ ಮಾಡಲು ಒಳ್ಳೆ ಎತ್ತನ್ನೇ ತಗೋತೀನಿ, ಅದು ಒಳ್ಳೆ ಕೆಲಸ ಮಾಡುತ್ತೆ. ನಾನು ಕೂಡ ಅದೇ ಎತ್ತನ್ನು ತಗೋಬೇಕು ಅಂತ ಇದ್ದೀನಿ ಕಣೋ. ಹೀಗೆ ಅವರಿಬ್ಬರು ಆ ಎತ್ತಿನ ಬಗ್ಗೆ ಮಾತನಾಡುತ್ತಾ ಚಳಿ ಕಾಯುತ್ತಾ ಇದ್ರು. ಹೀಗೆ ಚಳಿ ಕಾಯ್ತಾ ಇರುವಾಗ ಅವರಿಗೆ ಒಂದು ಒಳ್ಳೆಯ ಸುವಾಸನೆ ಬರ್ತಾ ಇತ್ತು. ಲೇ ಸೂರಿ, ಏನೋ ಇದು, ಇಷ್ಟೊಂದು ಬೆಳಿಗ್ಗಿನ ಜಾವದಲ್ಲಿ ಈ ಚಳಿಯಲ್ಲಿ ಯಾರ್ ಮನೆಯಿಂದನೋ ಘಮಘಮ ವಾಸನೆ ಬರ್ತಾ ಇದೆ. ಅರೆ ಹೌದು ಕಣೋ, ಇಷ್ಟು ಬೆಳಿಗ್ಗೆನೆ ನಮ್ಮ ಊರಲ್ಲಿ ಅಡುಗೆ ಯಾರ್ ಮಾಡ್ತಿರೋದು? ದೆವ್ವ ಏನಾದ್ರೂ ಆಗಿರಲ್ಲ ತಾನೆ? ಲೇ ಹುಚ್ಚ, ಈ ಸಮಯದಲ್ಲಿ ಎಲ್ಲಾದ್ರೂ ದೆವ್ವ ಇರುತ್ತಾ ಕಣೋ? ಏನು ಹೇಳ್ತಾ ಇದೀಯಾ, ದೆವ್ವ ಇಲ್ಲದಿದ್ರೆ ಬೇರೆ ಯಾರೋ? ಸರಿ ಬಾರೋ ನೋಡೋಣ, ಈ ಘಮಘಮ ವಾಸನೆ ಎಲ್ಲಿಂದ ಬರ್ತಾ ಇದೆ ಅಂತ. ಸರಿ ಕಣೋ, ಈ ಘಮಘಮ ವಾಸನೆ ಎಲ್ಲಿಂದ ಬರ್ತಾ ಇದೆ ಅಂತ ನೋಡೋಣ. ಹಾಗೆ ಅಂತ ಆ ವಾಸನೆ ಎಲ್ಲಿಂದ ಬರ್ತಾ ಇದೆ ಅಂತ ಹಿಂದೆನೇ ಹೋದ್ರು. ಆವಾಗ ಗೊತ್ತಾಯಿತು, ಸಾಲ ತೆಗೆದುಕೊಳ್ಳುವ ಅಪ್ಪಾರಾವ್ ಮನೆಯಿಂದ ಬರ್ತಾ ಇದೆ ಅಂತ. ಏಯ್, ಈ ಘಮಘಮ ವಾಸನೆ ಅಪ್ಪಾರಾವ್ ಮನೆಯಿಂದನೇ ಬರ್ತಾ ಇದೆ. ಹೌದು ಅಲ್ಲ ಕಣೋ, ಇವನು ತುಂಬಾ ಸಾಲ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾನೆ ಅಂತ ಇದ್ದಾರೆ. ಸಾಲ ಕೇಳಲಿಕ್ಕೆ ಮನೆಗೆ ಬಂದ್ರೆ ಮನೆಗೆ ಬೀಗ ಹಾಕಿಟ್ಟಿರ್ತಾರಂತೆ. ಸರಿ ಬಾರೋ, ಮನೆಯೊಳಗೆ ಯಾರೋ ಇದ್ದಾರೆ, ಯಾರು ಅಂತ ನೋಡೋಣ. ಹಾಗೆ ಅಂತ ಹೇಳಿ ಅಪ್ಪಾರಾವ್ ಮನೆ ಮುಂದೆ ಬಂದ್ರು. ಅಪ್ಪಾರಾವ್, ಅಪ್ಪಾರಾವ್ ಹಾಗೆ ಅಂತ ಕರೆದ ತಕ್ಷಣ ಅಪ್ಪಾರಾವ್ ಬಂದು ಬಾಗಿಲನ್ನು ತೆರೆದ. ಏನು ಗೋವಿಂದು, ಸೂರಿ, ಇಷ್ಟು ಬೆಳ್ಳಂಬೆಳಗ್ಗೆ ನನ್ ಮನೆಗೆ ಬಂದಿದ್ದೀರಾ? ಲೇ ಅಪ್ಪಾರಾವ್, ಯಾವಾಗ್ಲೂ ನಿನ್ ಮನೆಗೆ ಬಂದು ನೋಡಿದ್ರೆ ಬೀಗ ಹಾಕಿರ್ತದೆ. ನನ್ ಸಾಲನ ಯಾವಾಗನೋ ತೀರಿಸ್ತೀಯಾ? ಅಯ್ಯೋ ಕೊಡ್ತೀನಿ ಕಣೋ, ಸಾಲ ಕೊಡದೆ ಎಲ್ಲಾದ್ರೂ ಓಡೋಗ್ಬಿಡ್ತೀನಾ? ಹೌದು ಕಣೋ, ಯಾವಾಗ ನಿನ್ ಮನೆಗೆ ಬಂದು ನೋಡಿದ್ರು ಕೂಡ ನಿನ್ ಮನೆ ಬೀಗನೇ ಹಾಕಿರುತ್ತೆ ಕಣೋ. ಕೊಡ್ತೀನಿ ಗೋವಿಂದು, ಈ ಸಲ ಬೆಳೆ ಹಾಕಿದೀನಿ, ಬಿತ್ತನೆ ಆದ ತಕ್ಷಣ ಒಳ್ಳೆ ಲಾಭ ಬರುತ್ತೆ ಅಲ್ಲ, ಆವಾಗ ಖಂಡಿತ ಕೊಡ್ತೀನಿ.
ನೋಡ್ತೀನಿ ನೋಡ್ತೀನಿ, ಯಾವಾಗ ನನ್ ಸಾಲ ತೀರಿಸ್ತೀಯ ಅಂತ. ಬೇಗ ಸಾಲ ತೀರ್ಸು. ಹಾಗೆ ಅಂತ ಮಾತಾಡಿ ಅಲ್ಲಿಂದ ಊರೊಳಗೆ ಹೋಗಿ ಅಪ್ಪಾರಾವ್ನ ಅಡಿಗೆ ಬಗ್ಗೆ ಊರಿನ ಜನರಿಗೆ ಕೂಡ ಹೇಳ್ತಾ ಇದ್ದ. ಆಗ ಊರಿನ ಜನರೆಲ್ಲ ಅಪ್ಪಾರಾವ್ ಮನೆಗೆ ಬಂದು ನೋಡಿದ್ರು. ಅಷ್ಟರಲ್ಲೇ ಮನೆಯ ಹೊರಗಡೆ ಬೀಗ ಹಾಕಿತ್ತು. ಏ ಸೂರಿ, ಇವಾಗ ತಾನೇ ನಾವು ನೋಡ್ದೋ ಮಾತಾಡ್ತಾ ಇದ್ದ, ಇವಾಗ ನೋಡಿದ್ರೆ ಮನೆಗೆ ಬೀಗ ಹಾಕಿದ್ದಾನೆ, ಅಷ್ಟು ಬೇಗ ಎಲ್ಲೋ ಹೋಗ್ಬಿಟ್ಟಿದ್ದಾನೆ. ಹಾಗೆ ಅಂತ ಮಾತಾಡ್ತಾ ಇರುವಾಗ ಪಾರ್ವತಿಯಮ್ಮ, ಹಾಳಾದವನು ಎಲ್ಲೋ ತಪ್ಪಿಸ್ಕೊಂಡಿದ್ದಾನೆ, ಬೆಳಿಗ್ಗೆ ಬೆಳಿಗ್ಗೆ ಚೆನ್ನಾಗಿ ಅಡಿಗೆ ಮಾಡ್ಕೊಂಡು ಯಾರಿಗೆ ಗೊತ್ತಿಲ್ಲದೆ ಎಲ್ಲೋ ಹೋಗ್ಬಿಡ್ತಾ ಇದ್ದಾನೆ. ಪಾರಿಜಾತ ಅಮ್ಮ, ಇವತ್ ನಾವು ಅವನ್ನ ನೋಡಿದಿಕ್ಕೆ ಆಯ್ತು, ಇಲ್ಲದಿದ್ರೆ ಯಾವಾಗ ನೋಡಿದ್ರು ನಮ್ ಕಣ್ಣಿಗೆ ಮಸಿ ಬಳಿದು ಓಡೋಗ್ಬಿಡ್ತಾನೆ. ಇಲ್ ನೋಡಿ ಪಾರಿಜಾತ ಅಮ್ಮ, ಅಪ್ಪಾರಾವ್ ನಾವು ಬೆಳಿಗ್ಗೆ ಎದ್ದು ಬರೋಷ್ಟ್ರಲ್ಲೇ ಅಡಿಗೆ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ದಾನಲ್ವಾ, ಅದಕ್ಕೆ ನಾಳೆ ನಾವು ಬೆಳಿಗ್ಗಿನ ಜಾವವೇ ಬಂದು ನೋಡೋಣ. ಆ ಹೌದು ಸೂರಿ, ನೀನ್ ಹೇಳೋದ್ ಕೂಡ ನಿಜಾನೇ, ನಾಳೆ ಬೆಳಿಗ್ಗೆನೇ ಇಲ್ಗ್ ಬರೋಣ. ಹೀಗೆ ಊರಿನ ಜನರೆಲ್ಲರೂ ಮಾತನಾಡಿಕೊಂಡ ಹಾಗೇನೆ ಮರುದಿನ ಬೆಳಗ್ಗಿನ ಜಾವನೇ ಅಪ್ಪಾರಾವ್ ಮನೆ ಮುಂದೆ ಬಂದು ನಿಂತಿದ್ರು. ಅಷ್ಟರಲ್ಲಿ ಅಪ್ಪಾರಾವ್ ಮನೆಯಿಂದ ಘಮಘಮ ಅಡಿಗೆ ಮಾಡುವ ವಾಸನೆ ಹೊರಬರ್ತಾ ಇತ್ತು. ಅಪ್ಪಾರಾವ್, ಅಪ್ಪಾರಾವ್, ಬಾ ಹೊರಗಡೆ, ನನ್ ಜೊತೆ ಸಾಲ ತಗೊಂಡು ಮನೆಗ್ ಬಂದ್ ನೋಡುವಾಗ ಯಾವಾಗ ನೋಡಿದ್ರು ಬೀಗನೇ ಹಾಕಿರುತ್ತೆ. ನಿನಗೆ ಚೆನ್ನಾಗಿ ಅಡ್ಗೆ ಮಾಡ್ಕೊಂಡ್ ತಿನ್ನಕ್ಕೆ ಹಣ ಇರುತ್ತೆ, ಆದ್ರೆ ನಮಗ್ ಕೊಡಕ್ ಮಾತ್ರ ಹಣ ಇರಲ್ವಾ? ಹೀಗೆ ಜೋರ್ ಜೋರಾಗಿ ಕಿರ್ಚ್ತಾ ಇದ್ಲು. ಆ ಮಾತನ್ನು ಕೇಳಿದಂತಹ ಅಪ್ಪಾರಾವು, ಅಯ್ಯೋ, ಇಷ್ಟು ದಿನ ಈ ಊರಿನ ಜನರ ಕಣ್ಣಿಂದ ತಪ್ಪಿಸ್ಕೋತಾ ಇದ್ದೆ, ಆದ್ರೆ ಇವತ್ತು ಮನೆ ಮುಂದೆನೆ ಬಂದು ನಿಂತ್ಕೊಂಡಿದ್ದಾರೆ. ಇವಾಗ ಏನ್ ಮಾಡೋದು? ಇವರ ಕಣ್ಣಿನಿಂದ ನಾನು ಹೇಗೆ ತಪ್ಪಿಸ್ಕೊಳ್ಳೋದು? ಅಯ್ಯೋ, ಇನ್ನು ಇವ್ರ ಜೊತೆಯಿಂದ ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ, ಮನೆ ಹೊರಗಡೆನೆ ನಿಂತಿದ್ದಾರೆ, ಇನ್ನು ಏನ್ ಮಾಡೋದು? ಹಾಗೆ ಅಂತ ಹೊರಗ್ ಬಂದ. ಹೇಳಪ್ಪ ಬಂದ್ಯಾ? ಪ್ರತಿದಿನ ನಮ್ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ತೀಯಲ್ಲ, ನಮಗೆ ಯಾವಾಗ ಹಣ ಕೊಡ್ತೀಯಾ? ಪಾರಿಜಾತಮ್ಮ, ನನ್ ಜೊತೆ ಒಂದ್ ರೂಪಾಯಿ ಕೂಡ ಹಣ ಇಲ್ಲ. ಬೆಳೆ ಬೆಳೆದ್ರೆ ಆ ಹಣವನ್ನು ಕೂಡ ನಿಮ್ಗೆ ಕೊಡ್ಲಿಕ್ಕೆ ನನ್ ಕೈಯಿಂದ ಸಾಧ್ಯ ಇಲ್ಲ. ಪರವ್, ನಿನ್ನೆ ತಾನೇ ಬೆಳೆ ಕೊಯ್ಲು ಆದ ತಕ್ಷಣ ಹಣ ಕೊಡ್ತೀನಿ ಅಂತ ಹೇಳ್ದೆ, ಇವಾಗ ಇಲ್ಲ ಅಂತ ಹೇಳ್ತಾ ಇದೀಯಾ? ಹೌದು ಗೋವಿಂದು, ಹೊಲದಲ್ಲಿ ಬೆಳೆ ಆದ ತಕ್ಷಣ ಹಣ ಕೊಡ್ತೀನಿ ಅಂತ ಹೇಳ್ದೆ, ಆದ್ರೆ ಆ ಹಣದಿಂದ ತಾನೇ ಜನರಿಗೆ ಸಂಬಳ ಕೊಡ್ಬೇಕು, ಗೊಬ್ಬರ ಹಾಕ್ಬೇಕು, ಹೊಲನ ಕೂಡ ನೋಡ್ಕೋಬೇಕು. ಅದೆಲ್ಲ ಆಗೋದಿಲ್ಲ ಅಪ್ಪಾರಾವ್, ನೀನು ಪ್ರತಿದಿನ ಮನೆಗ್ ಬಂದು ಅಡಿಗೆ ಮಾಡ್ಕೊಂಡು ಊರ್ ಬಿಟ್ಟು ಓಡೋಗ್ತಾ ಇದ್ದೀಯಾ, ನಿನ್ನ ನಂಬಕ್ಕೆ ಸಾಧ್ಯನೇ ಆಗಲ್ಲ. ಸರಿ, ಹಾಗಾದ್ರೆ ನನ್ ಜೊತೆ ಒಂದು ಆಲೋಚನೆ ಇದೆ. ಪ್ರತಿದಿನ ಬೆಳಿಗ್ಗೆ ಎದ್ದು ಚೆನ್ನಾಗಿ ಅಡಿಗೆ ಮಾಡ್ಕೊಂಡು ಎಲ್ಲ ಹೋಗ್ಬಿಡ್ತಾ ಇದ್ದೀಯಲ್ವಾ, ಅದೇ ಅಡಿಗೆನ ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿದಿನ ಮಾಡಿಕೊಡು. ಅದರಿಂದ ನಿನ್ ಸಾಲನೂ ತೀರುತ್ತೆ, ನಮಗೂ ಕೂಡ ಅಡಿಗೆ ಕೆಲ್ಸ ಬಾಕಿ ಆಗುತ್ತೆ. ನೀನು ಪ್ರತಿದಿನ ಈ ಊರಲ್ಲಿರುವ ಎಲ್ಲ ಜನರಿಗೆ ನಾನ್ ಅಡಿಗೆ ಮಾಡಿ ಕೊಡೋದ? ಅಯ್ಯಯ್ಯೋ, ನನ್ನಿಂದ ಆಗಲ್ಲಪ್ಪ, ನನಗೆ ಅದು ಎಷ್ಟು ದೊಡ್ಡ ಕಷ್ಟದ ಕೆಲ್ಸ.
ಇಲ್ಲಿ ನೋಡು ಅಪ್ಪಾರಾವ್, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿದಿನ ನೀನು ಊರು ಜನರಿಗೆ ಅಡಿಗೆ ಮಾಡಿಕೊಡೋದು ನಿನ್ ಕೈಯಲ್ಲಿ ಆಗದಿರುವ ಕೆಲಸ ಅಲ್ಲ, ಖಂಡಿತವಾಗಿ ಆಗುತ್ತೆ. ಹಾಗೆ ನೀನು ಮಾಡದಿದ್ರೆ ನಿನ್ನ ಹೊಲ ಮನೆನೆಲ್ಲ ಮಾರಿ ನಮ್ ಸಾಲನ ತೀರ್ಸು. ಆ ಹೌದೌದು, ನನಗೂ ಕೂಡ ಇದೇ ಸರಿಯಾದ ತೀರ್ಪು ಅನ್ಸುತ್ತೆ. ಹೌದು, ಪ್ರತಿದಿನ ಅಪ್ಪಾರಾವ್ ರುಚಿ ರುಚಿಯಾದ ಅಡಿಗೆ ಮಾಡ್ತಾನೆ. ನಾವು ಕೂಡ ಇನ್ನು ಸ್ವಲ್ಪ ದಿನಕ್ಕೆ ರುಚಿಕರವಾದ ಊಟ ಮಾಡ್ಬೋದು. ಇನ್ನು ನೀನು ಏನು ಆಲೋಚನೆ ಮಾಡ್ಬೇಡ. ಪ್ರತಿದಿನ ಈ ಊರಲ್ಲಿರುವ ಜನರಿಗೆ ಅಡಿಗೆ ಮಾಡಿಕೊಡು. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ನಿನ್ನ ಸಾಲ ತೀರುತ್ತೆ. ಸರಿ ಸರಿ, ಇನ್ನು ಪ್ರತಿದಿನ ಅಡಿಗೆ ಮಾಡಿ ಎಲ್ಲರಿಗೂ ಕೊಡ್ತೀನಿ. ನನ್ನ ಸಾಲನ ನಾನು ತೀರಿಸ್ತೀನಿ. ಸರಿ ಸರಿ, ಎಲ್ಲಾದ್ರೂ ನಮ್ ಕಣ್ಣು ತಪ್ಪಿಸ್ಕೋಬೇಕು ಅಂತ ಬೆಳಿಗ್ಗಿನ ಜಾವನೇ ಅಡಿಗೆ ಮಾಡ್ಕೊಂಡು ಎಲ್ಲಾದ್ರೂ ಹೊರಟೋದ್ರೆ ಆಮೇಲೆ ನಮ್ ಕೈಯಿಂದ ಕಠಿಣವಾದ ಶಿಕ್ಷೆ ಇರುತ್ತೆ. ಹಾಗೆ ಹೇಳಿ ಪಾರಿಜಾತ ಅಲ್ಲಿಂದ ಹೊರಟು ಹೋದ್ಲು. ಹೀಗೆ ಎಲ್ಲರೂ ಅವರವರ ಕೆಲ್ಸ ನೋಡ್ಕೊಂಡು ಹೊರಟು ಹೋದ್ರು. ಇನ್ನು ಇವರಿಗೆ ಮೋಸ ಮಾಡಿ ನನ್ ಮನೆನ ಬೀಗ ಹಾಕೊಂಡು ಹೋಗೋದು ತುಂಬಾನೇ ಕಷ್ಟ. ಹೇಗೋ ನನ್ ಕುತ್ತಿಗೆಯಲ್ಲಿ ಒಂದ್ ಚೈನ್ ಇದೆ, ಅದ್ನ ಮಾರಿ ಆ ಹಣದಲ್ಲಿ ಇವರಿಗೆ ಅಡಿಗೆ ಮಾಡಿ ಹಾಕ್ತೀನಿ. ಇನ್ನು ತರಕಾರಿನ ತರಕಾರಿಗೆ ನಾನು ಕಷ್ಟಪಟ್ಟು ಕೆಲ್ಸಕ್ಕೋಗಿ ಆ ಹಣವನ್ನು ತಂದು ಅಡಿಗೆ ಮಾಡಿ ಕೊಡ್ತೀನಿ. ಹೇಗಾದ್ರೂ ಕಷ್ಟಪಟ್ಟು ಕೆಲ್ಸಕ್ಕೋಗಿ ಹಣನ ಸಂಪಾದನೆ ಮಾಡ್ಬೇಕು. ಹಾಗೆ ಅಂತ ಹೇಳಿ ಅಪ್ಪಾರಾವ್ ಅಂದಿನಿಂದಾನೇ ಊರಿನ ಜನರಿಗೆ ವಿಧ ವಿಧವಾದ ಅಡಿಗೆಯನ್ನು ಮಾಡಿಕೊಡ್ತಾ ಇದ್ದ. ಹೀಗೆ ಸ್ವಲ್ಪ ದಿನದಲ್ಲೇ ಅಪ್ಪಾರಾವ್ ಊರಿನ ಜನರ ಸಾಲವನ್ನೆಲ್ಲ ತೀರಿಸಿದ. ಹೀಗಿರುವಾಗ ಪಾರಿಜಾತ ನೋಡ್ದ, ಕಷ್ಟಪಡದೆ ಕಷ್ಟದಿಂದ ತಪ್ಪಿಸ್ಕೋಬೇಕು ಅಂತ ಆಲೋಚನೆ ಮಾಡಿದ್ರೆ ಇವತ್ತು ನಿನ್ ಸಾಲ ತೀರ್ತಾ ಇತ್ತಾ? ಇವಾಗ ನೋಡ್ದ, ಎಷ್ಟೊಂದು ಕಷ್ಟಪಟ್ಟು ಕೆಲ್ಸ ಮಾಡಿ ಎಲ್ಲರ ಸಾಲವನ್ನು ತೀರ್ಸಿದೀಯಾ? ಇಲ್ಲಿ ನೋಡು ಅಪ್ಪಾರಾವ್, ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ಖಂಡಿತವಾಗಿ ಫಲ ಸಿಗುತ್ತೆ. ಇವಾಗ್ಲಾದ್ರೂ ಇನ್ ಮುಂದೆ ಕಷ್ಟಪಟ್ಟು ಕೆಲ್ಸ ಮಾಡು. ನಿಜನೇ ಪಾರಿಜಾತ, ಈ ಚಳಿಕಾಲದಲ್ಲಿ ಅಪ್ಪಾರಾವ್ ಅಡಿಗೆನ ನಮ್ಮೂರಿನ ಜನರು ತುಂಬಾ ಸಂತೋಷದಿಂದ ಊಟ ಮಾಡಿದ್ರು. ನನಗೆ ನನ್ನ ತಪ್ಪಿನ ಅರಿವಾಯಿತು. ಇಷ್ಟು ದಿನ ನಿಮ್ಮ ಕೈಯಲ್ಲಿ ಮೋಸ ಮಾಡಿ ಹಣ ತಗೊಂಡು ನಿಮಗೆ ಪ್ರತಿದಿನ ನಾನು ಸಾಲದ ಬಗ್ಗೆ ಆಲೋಚನೆ ಮಾಡದೆ ಸಾಲದ ಮೇಲೆ ಸಾಲ ಮಾಡ್ತಿದ್ದೆ. ನಾನು ಸಾಲದ ಮೇಲೆ ಸಾಲ ಮಾಡ್ಕೊಂಡೇ ಹೋದೆ. ಕೊನೆಗೆ ಆ ಸಾಲನೇ ನನ್ನ ಗುಂಡಿಗೆ ತಳ್ತು. ನನ್ನ ಕ್ಷಮಿಸಿ, ಇಷ್ಟು ದಿನ ನಿಮ್ಮ ಕೈಯಿಂದ ಹಣ ತಗೊಂಡು ನಿಮ್ಮೆಲ್ಲರಿಗೆ ಮೋಸ ಮಾಡ್ತಾ ಇದ್ದೆ. ಆ ಸರಿ ಕಣೋ ಅಪ್ಪಾರಾವ್, ನಿನ್ನ ತಪ್ಪನ್ನ ಹೇಗೋ ನೀನು ತಿದ್ಕೊಂಡೆ. ನಿನ್ನ ಪುಣ್ಯದಲ್ಲಿ ಈ ಚಳಿಕಾಲದಲ್ಲಿ ನಮಗೂ ಕೂಡ ಹೊಟ್ಟೆ ತುಂಬ ಊಟ ಸಿಕ್ತು. ಹಾಗೆ ಹೇಳಿದ ಸೂರಿ. ಹೀಗೆ ಕಷ್ಟಪಟ್ಟು ಕೆಲಸ ಮಾಡಿದ್ರಿಂದ ಅಪ್ಪಾರಾವ್ನ ಸಾಲ ತೀರಿ ಹೋಯಿತು. ಹಾಗೇನೆ ಚಳಿಕಾಲದಲ್ಲಿ ಊರಿನ ಜನರೆಲ್ಲ ಒಳ್ಳೆ ರುಚಿಯಾದ ಊಟವನ್ನು ಮಾಡಿದ್ರು. ಏನು ನನ್ ಮಗಳಿಗೆ ಮದುವೆ ವಯಸ್ಸು ಬರ್ತಾ ಇದೆ.
ನನಗೆ ತುಂಬಾನೇ ಭಯ ಆಗ್ತಾ ಇದೆ. ಇವತ್ತೋ ನಾಳೆ ಅವಳಿಗೆ ಮದ್ವೆ ಮಾಡ್ಬೇಕು. ಆದ್ರೆ ಹೀಗೆ ಬುದ್ಧಿ ಇಲ್ದೇ ಇದ್ರೆ ಇವಳನ್ನ ಯಾರ್ ಮದ್ವೆ ಆಗ್ತಾರೆ? ಹೀಗೆ ಸುಬ್ಬಯ್ಯ ತನ್ನೊಳಗೆ ತಾನೇ ಆಲೋಚನೆ ಮಾಡ್ಕೊಂಡು ಬೇಜಾರ್ ಮಾಡ್ತಾ ಇರುವಾಗ ಆವಾಗ ಅಲ್ಲಿಗೆ ಅವರ ಮಗಳು ವೈದೇಹಿ ಬಂದ್ಲು. ಅಪ್ಪ, ನನ್ನ ಒಮ್ಮೆ ನೋಡಿ, ನಾನ್ ಏನ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ನೋಡಿ. ನಾನ್ ಮಾಡ್ಕೊಂಡ್ ಬಂದಿರುವ ವಿಷಯ ನಿಮ್ಗೆ ಗೊತ್ತಾದ್ರೆ ನೀವು ನನ್ನ ತುಂಬಾ ಮೆಚ್ತೀರಾ, ನನ್ನ ನೋಡಿ ತುಂಬಾ ಸಂತೋಷ ಪಡ್ತೀರಾ. ನೀನು ಇಷ್ಟೊಂದು ಸಂತೋಷದಿಂದ ಸಂಭ್ರಮದಿಂದ ಹೇಳ್ತಾ ಇದ್ದೀಯ ಅಂದ್ರೆ ಏನೋ ಬೇಡದ ಕೆಲ್ಸನೇ ಮಾಡ್ಕೊಂಬಂದಿದೀಯ. ನಿನಗೆ ಎಷ್ಟು ಸಲ ಹೇಳೋದು ಹೊರಗಡೆ ಹೋಗಿ ಈ ರೀತಿ ಕೆಟ್ಟ ಕೆಲ್ಸ ಮಾಡ್ಕೊಂಡ್ ಬರ್ಬೇಡ ಅಂತ. ಹೀಗೆ ಸುಬ್ಬಯ್ಯ ವೈದೇಹಿನ ಬೈತಾ ಇರುವಾಗ ಆವೇಶದಿಂದ ಮನೆಗೆ ಬಂದ್ರು ಸುಬ್ಬಮ್ಮ. ನೋಡಿದ ತಕ್ಷಣ ವೈದೇಹಿ ಮನೆಯೊಳಗೆ ಹೋದ್ಲು. ಏನಯ್ಯ ಸುಬ್ಬಯ್ಯ, ನಿನ್ ಬುದ್ಧಿ ಇಲ್ದೇ ಇರೋ ಮಗಳನ್ನ ಯಾಕೆ ಊರೊಳಗೆ ಕಳಿಸ್ತೀಯಾ? ಊರು ಹಾಳಾಗ್ಬೇಕು ಅಂತ ಆಲೋಚನೆ ಮಾಡ್ತಿದ್ಯಾ ಏನು? ಅಯ್ಯೋ, ಏನಾಯ್ತು ಜಯಮ್ಮ? ನನ್ ಮಗಳು ಬೇಡದ ಕೆಲ್ಸ ಮಾಡ್ಬಿಟ್ಲಾ? ನಿನ್ ಮಗಳು ಬೇಡದ ಕೆಲ್ಸ ಮಾಡ್ಬಿಟ್ಲಾ ಅಂತ ಕೇಳ್ತಾ ಇದ್ದೀಯಾ? ಅವಳು ಮಾತ್ರ ಮಾಡಿರುವ ಕೆಲ್ಸಕ್ಕೆ ನನ್ ಕೈಗೆ ಸಿಕ್ಕಿದ್ರೆ ನಾನೇ ಎರಡು ಬಾರಿಸ್ತಾ ಇದ್ದೆ ಅವಳಿಗೆ. ನನ್ನ ಹಸುಗಳ ಕೊಟ್ಟಿಗೆಯ ಬಳಿ ಬಂದು ಆ ಕೊಟ್ಟಿಗೆಯನ್ನು ಗರಗಸದಿಂದ ಕತ್ತರಿಸಿ ಬಂದಿದ್ದಾಳೆ, ಎಲ್ಲನೂ ಹಾಳಾಗೋಗಿದೆ. ಹೌದಾ, ನನ್ನ ಮಗಳು ಆ ರೀತಿ ಕೆಲ್ಸ ಎಲ್ಲ ಮಾಡಲ್ವೇ? ಸರಿ, ಇಲ್ಲೇ ಇರು, ನಾನೋಗಿ ನನ್ನ ಮಗಳನ್ನ ಮಾತಾಡ್ಸ್ಕೊಂಬರ್ತೀನಿ ಹಾಗೆ ಅಂತ ಮನೆಯ ಒಳಗಡೆ ಇರುವ ಮಗಳ ಬಳಿ ಬಂದ. ಏನಮ್ಮ ಹಾಳಾದ ಮಗಳೇ, ಆ ಗಯ್ಯಾಳಿ ಜಯಮ್ಮನ ಮನೆಗೆ ಯಾಕೆ ಹೋದೆ? ಹೋಗಿದ್ದು ಹೋದೆ, ಯಾಕೆ ಅವರ ಹಸುವಿನ ಕೊಟ್ಟಿಗೆಯನ್ನು ಹಾಳು ಮಾಡಿದೀಯಂತೆ? ಅಪ್ಪ, ನಾನೇನೂ ಹಾಳು ಮಾಡ್ಲಿಲ್ಲ. ಹಸುಗಳನ್ನ ಕೊಟ್ಟಿಗೆಯಲ್ಲಿ ಕಟ್ಟಾಕಿದ್ರ, ಆದ್ರೆ ನೋಡಿದ್ರೆ ಕೊಟ್ಟಿಗೆ ಹಳೇದಾಗಿತ್ತು. ನೀವು ಕೂಡ ಹೇಳಿದ್ರಲ್ವಾ ಮರಗಳನ್ನ ಕತ್ತರಿಸ್ಬೇಕು, ಕತ್ತರಿಸಿದ್ರೆ ಅದು ಚಿಗುರುತ್ತೆ ಅಂತ. ಅದಕ್ಕೆ ಆ ಕೊಟ್ಟಿಗೆಯ ತುಂಡುಗಳು ಮರದಿಂದ ತಾನೇ ಇದೆ, ಅವುಗಳನ್ನ ಕತ್ತರಿಸಿ ನೋಡಿದೆ. ನಾಳೆ ಅದು ಚಿಗುರಿದ್ರೆ ಹಸುಗಳು ಹೊರಗೆ ಹೋಗ್ಬೇಕಾಗಿಲ್ಲಲ್ವಾ, ಅವುಗಳಿಗೆ ಅಲ್ಲೇ ತಿನ್ಲಿಕ್ಕೆ ಎಲೆಗಳೆಲ್ಲ ಸಿಗುತ್ತೆ. ಅದಕ್ಕೇನೆ ಆ ಮರನ ಕಡ್ದಿದ್ದು. ಆ ಮರ ಕಡ್ದಿದ್ದು ತಪ್ಪಾ? ನೀವು ಕೂಡ ನನ್ನ ಅರ್ಥ ಮಾಡ್ಕೊಳ್ದೆ ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾಗೆ ಹೇಳಿ ಮಗಳು ಬೇಜಾರ್ ಮಾಡ್ಕೊಳ್ವಾಗ ಸುಬ್ಬಯ್ಯನಿಗೂ ಬೇಜಾರಾಯಿತು. ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಜಯಮ್ಮನ ಬಳಿ ಹೊರಟೋದ. ಜಯಮ್ಮ, ನೀವು ಹೇಳೋದಕ್ಕೂ ನನ್ ಮಗಳು ಹೇಳೋದಕ್ಕೂ ಯಾವ ರೀತಿಯ ಸಂಬಂಧನೇ ಕಾಣ್ತಾ ಇಲ್ಲ. ಸರಿ ನಡಿ ನಡಿ, ಏನಾಯ್ತು ಅಂತ ನೋಡೋಣ ಹಾಗೆ ಅಂತ ಜಯಮ್ಮನ ಕರ್ಕೊಂಡು ಅವರ ಕೊಟ್ಟಿಗೆಗೆ ಬಂದ. ಅಲ್ಲಿ ಬಂದು ನೋಡುವಾಗ ಕೊಟ್ಟಿಗೆಯೆಲ್ಲ ಕೆಳಗೆ ಬಿದ್ದೋಗಿತ್ತು. ನೋಡಿದ್ರಾ, ನಿಮ್ ಮಗಳು ಮಾಡಿದ ಕೆಲ್ಸದಿಂದ ಕೊಟ್ಟಿಗೆ ಎಲ್ಲ ಇವಾಗ ಬಿದ್ದೋಗಿದೆ. ಇದೇ ಹಸುಗಳು ಮಾತ್ರ ಕೊಟ್ಟಿಗೆಯಲ್ಲಿ ಇದ್ದಿದ್ರೆ ಅವುಗಳ ಜೀವಕ್ಕೆ ಪ್ರಾಣಾಪಾಯ ಆಗ್ತಾ ಇತ್ತು. ಹಾಗೆ ಅಂತ ಹೇಳ್ತಾ ಇದ್ದಂಗೆ ಸುಬ್ಬಯ್ಯ ಹಸುಗಳು ಕಟ್ಟಿರುವ ಕೊಟ್ಟಿಗೆಯಲ್ಲಿ ನೋಡಿದಾಗ ಹಾವುಗಳು ಅಲ್ಲಿಂದ ಹೋಗ್ತಾ ಇತ್ತು.
ನೋಡಮ್ಮ ಜಯಮ್ಮ, ನನ್ ಮಗಳು ಮಾಡಿದ್ದು ಒಳ್ಳೆ ಕೆಲ್ಸನೇ. ಅಲ್ಲಿ ನೋಡಿ, ನಿಮ್ಮ ಕೊಟ್ಟಿಗೆಯಲ್ಲಿ ಹಾವಿತ್ತು. ಇವಾಗ ಆ ಕೊಟ್ಟಿಗೆ ಮುರಿದೋಗಿದ್ರಿಂದನೇ ಹಾವು ಅಲ್ಲಿಂದ ಹೊರಟೋಗ್ತಾ ಇದೆ. ಅದೇ ನನ್ನ ಮಗಳು ಕೊಟ್ಟಿಗೆನ ಹಾಗೆ ಬಿಟ್ಟಿದ್ರೆ ಈ ಹಾವು ಒಂದಲ್ಲ ಒಂದಿನ ನಿಮ್ಮ ಹಸುನ ಕಚ್ಚಿ ಅದರಿಂದ ಬರುವ ಹಾಲನ್ನು ನೀವು ನಾವು ಜನರೆಲ್ಲ ಕುಡಿದು ಊರಿನ ಜನರಿಗೇನೆ ದೊಡ್ಡ ಅಪಾಯ ಆಗ್ತಾ ಇತ್ತು. ನನ್ನ ಮಗಳು ಇದ್ರ ಬಗ್ಗೆನೇ ಆಲೋಚನೆ ಮಾಡಿ ಏನೋ ಮಾಡಿದಾಳೆ ಅಂತ ಬುದ್ಧಿ ಇರುವ ಹುಡುಗಿನ ಬುದ್ಧಿ ಇಲ್ದೇ ಇರೋವಳು ಅಂತ ಬೈತಾ ಇದ್ದೀಯಾ? ಅವಳು ಹಾಗೆ ಪೆದ್ದಿಯಾಗಿರುವುದ್ರಿಂದನೇ ಅವಳ ಬುದ್ಧಿವಂತಿಕೆ ನಿಮಗೆ ಗೊತ್ತಾಗ್ತಾ ಇಲ್ಲ. ಹೀಗೆ ಸುಬ್ಬಯ್ಯ ಜಯಮ್ಮನ ಬಳಿ ತನ್ನ ಮಗಳ ಮರ್ಯಾದೆ ಹೋಗದ ಹಾಗೆ ಹೆಸರನ್ನು ಕಾಪಾಡಿಕೊಂಡು ಬಂದ. ಸುಬ್ಬಯ್ಯ ಮನೆಗೆ ಬಂದು ನೋಡಿದಾಗ ವೈದೇಹಿ ಕೂಗ್ತಾ ಇರುವುದನ್ನು ನೋಡಿ ಅವನಿಗೂ ಕೂಡ ಬೇಜಾರಾಯಿತು. ಅಳ್ತಾ ಇರುವ ತನ್ನ ಮಗಳ ಬಳಿ ಹೋದಾಗ, ಅಪ್ಪ, ನನಗೆ ನಿಜವಾಗ್ಲೂ ಬುದ್ಧಿ ಇಲ್ವಾ? ನೀವು ಕೂಡ ನನಗೆ ಬುದ್ಧಿ ಇಲ್ಲ ಅನ್ಕೊಂಡಿದ್ದೀರಾ? ಇನ್ನು ಎಷ್ಟು ದಿನಕ್ಕೆ ಅಂತಪ್ಪ ಎಲ್ಲರ ಜೊತೆ ನಂಗೆ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತ ನಾನು ಬೈಸ್ಕೊಂಡಿರ್ಬೇಕಾ? ಇದರಲ್ಲಿ ನಾನು ಮಾಡಿದ ತಪ್ಪು ಏನಪ್ಪ ಇದೆ? ಆ ದೇವ್ರೆ ನನ್ನ ಹೀಗೆ ಬುದ್ಧಿ ಇಲ್ಲದೆ ನೇರವಾಗಿ ಭೂಮಿ ಮೇಲೆ ಬಿಟ್ಟಿದ್ದಾನೆ. ಅದರಿಂದ ತಾನೇ ನನಗೂ ಕೂಡ ಬುದ್ಧಿ ಇಲ್ಲದೆ ನಾನಿದ್ದೀನಿ. ಇದರಲ್ಲಿ ನಾನು ಮಾಡಿದ ತಪ್ಪು ಏನಪ್ಪ ಇದೆ? ಇಲ್ಲಮ್ಮ, ನೀನ್ ಯಾಕಮ್ಮ ಆ ರೀತಿ ಆಲೋಚನೆ ಮಾಡಿದೀಯಾ? ನೀನು ಬುದ್ಧಿ ಕಡಿಮೆ ಇರುವ ಹುಡುಗಿ ಅಲ್ಲ, ಎಲ್ಲರ್ಕಿಂತ ನಿನ್ನ ಆಲೋಚನೆ ಬೇರೆ ರೀತಿ. ನಾನೊಂದು ಕೆಲಸ ಹೇಳ್ತೀನಿ, ಹಾಗೇನೆ ಮಾಡು. ಬೇರೆಯವರು ಕೆಲಸ ಮಾಡುವಾಗ ಅದನ್ನ ನೋಡ್ತಾ ಇರು, ಅವ್ರು ಹೇಗೆ ಮಾಡ್ತಾರೆ ಅಂತ ಗಮನಿಸಿದ್ರೆ ಮುಂದೆ ನೀನ್ ಕೂಡ ಒಳ್ಳೆ ಕೆಲಸ ಮಾಡ್ಬೋದು. ಬೇರೆಯವರು ಹೇಗೆ ಕೆಲಸ ಮಾಡ್ತಾರೆ ಅಂತಲ್ಲ ಅವ್ರ ಪಕ್ಕನೆ ಕೂತು ಗಮನಿಸ್ತಾ ಇರು. ಆವಾಗ ನೀನು ಕೂಡ ಅದೇ ರೀತಿ ಕೆಲಸ ಮಾಡ್ಬೋದು. ಆವಾಗ ಯಾರೂ ಕೂಡ ನೀನ್ ಮಾಡುವ ಕೆಲಸ ಸರಿ ಇಲ್ಲ ಅಂತ ಬಾಯಿಗೆ ಬಂದ ಹಾಗೆ ನಿನ್ನ ಏನೂ ಹೇಳಕ್ಕಾಗಲ್ಲ ಅಲ್ವಾ? ಸರಿಯಪ್ಪ, ಇನ್ ಮುಂದೆ ನೀವು ಹೇಳಿದ ಹಾಗೆ ನಾನೇ ಸ್ವತಃ ಯಾವ ಕೆಲಸನೂ ಮಾಡಕ್ ಹೋಗಲ್ಲಪ್ಪ. ಬೇರೆಯವ್ರ ಕೆಲಸ ಮಾಡೋದನ್ನ ಕೂತು ನೋಡ್ಕೋತೀನಿ. ಆಮೇಲೆ ಅವ್ರು ಹೇಗೆ ಕೆಲಸ ಮಾಡ್ತಾರೆ ಅಂತ ಗಮನಿಸಿ ಅವ್ರ ರೀತಿ ನಾನು ಕೂಡ ಕೆಲಸ ಮಾಡ್ತೀನಿ. ಇನ್ ಮುಂದೆ ಯಾವ ಕೆಲಸಕ್ಕೂ ಹೋಗಲ್ಲಪ್ಪ. ಸರಿ ಕಣಮ್ಮ, ಯಾವಾಗ ಊಟ ಮಾಡ್ದೋ ಏನೋ, ಬಾಮ್ಮ ಅಪ್ಪ ನಿಂಗೆ ಊಟ ತಿನ್ಸ್ತೀನಿ ಹಾಗೆ ಅಂತ ಮನೆಯೊಳಗೆ ಕರ್ಕೊಂಡೋದ್ರು. ವೈದೇಹಿ ಅಂದಿನಿಂದ ಅವಳೇ ಸ್ವತಃ ಕೆಲಸ ಮಾಡದೆ ಬೇರೆಯವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅದನ್ನು ಗಮನಿಸಿ ಅದೇ ರೀತಿ ಕೆಲಸ ಮಾಡ್ತಿದ್ಲು. ಬೇರೆಯವರು ಏನಾದ್ರೂ ಕೆಲಸ ಮಾಡ್ತಾ ಇದ್ರೆ ತನಗೂ ಕೂಡ ಕೆಲಸವನ್ನು ಹೇಳಿಕೊಡಿ ಅಂತ ಹೇಳ್ತಾ ಇದ್ಲು. ದೇಹಿ ಒಳಗೊಳಗೆ ದುಃಖ ಪಡ್ತಾ ಇದ್ರೂ ಕೂಡ ತಂದೆಯ ಮಾತಿನಂತೆ ಊರಿನ ಜನರ ಬಳಿ ಕೆಟ್ಟ ಹೆಸರು ಬರಬಾರ್ದು ಅಂತ ಆಲೋಚನೆಯನ್ನು ಮಾಡ್ತಾ ಇದ್ಲು. ಮಗಳನ್ನು ನೋಡಿ ತಂದೆ ಕೂಡ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಹೀಗಿರುವಾಗ ವೈದೇಹಿ ಒಂದು ದಿನ ಬೇರೆಯವರ ಜೊತೆ ಸೇರಿ ಸೌದೆ ಎರಕಲೆಂದು ಹೋದ್ಲು. ಹೀಗೆ ಸೌದೆಯನ್ನು ತಲೆ ಮೇಲೆ ಇಟ್ಕೊಂಡು ಮುಂದೆ ನಡ್ಕೊಂಡ್ ಬರುತ್ತಾ ಬರುತ್ತಾ ದಾರಿ ತಪ್ಪಿ ಬಂದ್ಬಿಟ್ಲು. ಆವಾಗ ಮುಂದೆ ನಡೆದುಕೊಂಡು ಬಂದಂತಹ ವೈದೇಹಿ, ಬೇರೆ ಊರಿನ ಕಡೆಗೇನೆ ನಡ್ಕೊಂಬಂದ್ಬಿಟ್ಲು. ಅಲ್ಲಿ ನದಿಯನ್ನು ನೋಡಿ, ಅಯ್ಯೋ ಏನಿದು, ಇಂತಹ ಊರ್ನ ಇದುವರೆಗೂ ನಾನು ನೋಡ್ಲೇ ಇಲ್ಲ, ಎಲ್ಲೋ ದಾರಿ ತಪ್ಪಿ ಬೇರೆ ಊರಿಗೆ ಬಂದ್ಬಿಟ್ಟಿದ್ದೀನಿ, ಹೇಗೆ ನಾನು ನನ್ನ ಮನೆಗೆ ಹೋಗೋದು? ಅಯ್ಯೋ ಅಪ್ಪ, ಇವಾಗ ನಾನು ಎಲ್ಲಿದ್ದೀನಿ ಹೇಗಿದ್ದೀನಿ ಅಂತ ನನಗೇನೇನು ಗೊತ್ತಿಲ್ಲ, ನನಗೆ ತುಂಬ ಭಯ ಆಗ್ತಾ ಇದೆ ಅಪ್ಪ ಹಾಗೆ ಅಂತ ತಂದೆಯನ್ನು ಆಲೋಚನೆ ಮಾಡಿದ್ಲು. ಹೀಗೆ ವೈದೇಹಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ದಿಕ್ಕು ದೋಚದೆ ನೋಡ್ತಾ ಇರುವಾಗ ಅಲ್ಲಿ ಕೆಲವು ಜನರು ನೀರಿಗೋಸ್ಕರ ಕಾಲುವೆಯನ್ನು ತೋಡುವುದನ್ನು ನೋಡಿದ್ಲು. ಅದು ಅಲ್ಲಿ ಸ್ವಲ್ಪ ಜನರಿದ್ದಾರೆ, ನಾನು ಎಲ್ಲಿ ಹೋಗ್ಬೇಕು ಅಂತ ಅವ್ರ ಜೊತೆ ಹೇಳಿದ್ರೆ ಅವ್ರು ನನಗೆ ದಾರಿ ತೋರಿಸ್ತಾರೆ ಹಾಗೆ ಅಂತ ಹೋಗಕ್ಕೋಗಿ ನಿಂತ್ಬಿಟ್ಲು ವೈದೇಹಿ. ಅಯ್ಯೋ, ಇವಾಗ ನನ್ನ ಊರಿಗೆ ಯಾವ ಕಡೆ ಹೋಗ್ಬೇಕು ಅಂತ ಅವ್ರ ಜೊತೆ ಹೋಗಿ ಕೇಳಿದ್ರೆ ಅಯ್ಯೋ ಈ ಹುಡ್ಗಿಗೆ ಬುದ್ಧಿ ಇಲ್ಲ ಅಂತ ನನ್ ಬಗ್ಗೆ ತಿಳ್ಕೊತಾರಲ್ವಾ, ಬೇಡ, ಅಪ್ಪ ಹೇಳಿದಾರಲ್ವಾ ಕೆಲವರು ಕೆಲಸ ಮಾಡಿದ್ರೆ ಆ ಕೆಲ್ಸನ ನೋಡಿ ಕಲ್ತ್ಕೋಬೇಕು ಅಂತ, ಅದೇ ರೀತಿ ನಾನು ಮಾಡ್ತೀನಿ. ಹೀಗೆ ವೈದೇಹಿ ಅಲ್ಲೇ ಸೌದೆಯನ್ನು ಹಾಕಿ ಅವರೆಲ್ಲ ಹೇಗೆ ಕೆಲಸ ಮಾಡ್ತಿದ್ದಾರೆ ಅಂತ ಗಮನಿಸಿ ಅವಳು ಕೂಡ ಆ ಜಾಗದಲ್ಲಿ ಕಾಲುವೆಗಳನ್ನು ತೋಡುವುದಕ್ಕೋಸ್ಕರ ಆ ಕಡೆ ಮುಂದೆ ನಡ್ಕೊಂಡೋದ್ಲು. ಅದನ್ನು ನೋಡಿ ಅಲ್ಲಿರುವವರು ಒಳಗೊಳಗೆ ಏನೋ ಮಾತಾಡ್ಕೊಂಡ್ರು. ಲೇ, ಯಾರೋ ಇವಳು ಹೀಗೆ ಒಂಟಿಯಾಗಿ ಬಂದು ಕಾಲುವೆನ ತೆಗಿತಾ ಇದ್ದಾಳೆ, ಹುಚ್ಚಿ ಏನಾದ್ರೂ ಆಗಿರ್ಬೇಕು. ಹೆಂಗಸರೆಲ್ಲ ಈ ರೀತಿ ಜಾಗಕ್ಕೆ ಬರದೇ ಇಲ್ಲ, ಹಾಗಿರುವಾಗ ಈ ಹೆಂಗಸು ಇಲ್ಲಿ ಬಂದಿದ್ದಾಳೆ ಅಂದ್ರೆ ಇವಳು ದೊಡ್ಡ ಸಾಹಸಗಾರಿಯೇ ಆಗಿರ್ಬೇಕು. ನಮ್ಮ ಊರಿಗೆ ಬಂದ ಸಾಧು ಹೇಳಿದ್ರಲ್ವಾ, ಆ ತಾಯಿಯ ಪಾದ ನಮ್ಮ ಊರೊಳಗೆ ಬರುತ್ತೆ ಅಂತ. ಹೌದು ಕಣೋ, ಹಾಗಾದ್ರೆ ಆ ತಾಯಿಯೇ ನಮ್ಮ ಊರೊಳಗೆ ಬಂದಿದ್ದಾರೆ ಅಂತೀಯಾ? ಏನೋ ಸರಿ, ಇದೆಲ್ಲ ಹೀಗೆ ಬಿಟ್ಟು ಅವರಿಗೆ ಸಹಾಯ ಮಾಡೋಣ ಬನ್ನಿ. ಹೀಗೆ ಆ ವ್ಯಕ್ತಿ ತಮ್ಮ ಜೊತೆ ಇರುವ ಜನರನ್ನು ಕರ್ಕೊಂಡು ಅವಳ ಬಳಿ ಬಂದ. ಕೆಲಸ ಮಾಡ್ತಾ ಇರುವ ವೈದೇಹಿನ ಸೈಡಿಗೆ ನಿಲ್ಸಿ ಅವರು ನಾಲ್ಕು ಜನ ಕೆಲಸ ಮಾಡಿದ್ರು. ಅಮ್ಮ, ನೀವು ಯಾವ ಕಡೆಯಿಂದ ಬರ್ತಾ ಇದ್ದೀರಾ ಅಂತ ನಾವು ತಿಳ್ಕೊಬೋದಮ್ಮ? ನಾನು ಕಮಲಾಪುರ. ಆ ಅಮ್ಮ, ಸಾಕು ಸಾಕು, ಇನ್ನು ನಿಮ್ಮ ಬಗ್ಗೆ ವಿವರವಾಗಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಪಕ್ಕದಲ್ಲಿರುವ ಕಮಲಾಪುರ ಕಷ್ಟದಲ್ಲಿದೆ ಅಂತ ಅವರಿಗೆ ನೀರಿನ ಸಹಾಯ ಮಾಡಬೇಕು ಅಂತ. ಸಾಕು ಸಾಕು, ನೀವು ಕೇಳೋದೆಷ್ಟು ನಾವು ಮಾಡೋದೆಷ್ಟು. ನಾವಿರುವಾಗ ನೀವಿಲ್ಲಿ ಇಳಿದು ಕೆಲಸ ಮಾಡ್ಬೋದಾ? ನೀವು ಕೂತ್ಕೊಳ್ಳಿ, ನಾವು ಮಾಡ್ತೀವಿ ಹಾಗೆ ಅಂತ ವೈದೇಹಿಯನ್ನು ಒಂದು ಕಡೆ ಕೂರಿಸಿ ಆ ನಾಲ್ಕು ಜನ ಕಾಲುವೆಯನ್ನು ತೋಡಲು ಆರಂಭಿಸಿದ್ರು. ವೈದೇಹಿ ರಾತ್ರಿ ಇಡೀ ನಿದ್ರೆ ಇಲ್ಲದ ಕಾರಣ ಕಾಲುವೆಯಲ್ಲಿ ನಡೆದು ಜಾರಿ ಬಿದ್ಲು. ಹೀಗೆ ನೀರಿನ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಅವಳ ಊರಿಗೆ ಹೋಗಿ ಸೇರಿದ್ಲು. ಮಿತ್ರರೇ, ನೋಡಿದ್ರಾ, ಆ ತಾಯಿ ಈ ಊರಿಗೆ ಬಂದು ಮಾಡ್ಬೇಕಾದ ಕೆಲಸವನ್ನು ಮಾಡಿ ಹೇಗೆ ಮಾಯವಾದ್ರು ಅಂತ. ಅವರ ದಯೆ ನಮ್ಮ ಊರಿನ ಮೇಲೆ ಇರುವುದರಿಂದನೇ ನಮಗಿವತ್ತು ದರ್ಶನವಾಯಿತು. ಹೀಗೆ ಎಲ್ಲರೂ ಕೈ ಮುಗಿದು ಅಲ್ಲಿಂದ ಹೊರಟೋದ್ರು. ಊರಿನ ಜನರು ವೈದೇಹಿ ಆ ಊರಲ್ಲಿರುವ ನೀರಿನ ಸಮಸ್ಯೆಗೆ ಪರಿಹಾರ ಮಾಡಿದ್ಲು ಅಂತ ಕೈ ಮುಗಿದ್ರು. ಹಾಗೇನೆ ವೈದೇಹಿಯ ಬುದ್ಧಿವಂತಿಕೆಯನ್ನು ಮೆಚ್ಚಿದ್ರು. ಅದನ್ನು ನೋಡಿ ವೈದೇಹಿ ಅವಳ ತಂದೆ ತುಂಬಾ ಸಂತೋಷಪಟ್ರು.